ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿತಾರಾ ಅಥವಾ dk shivakumar ಅವರು ಸಿ ಎಂ ಆಗ್ತಾರಾ ಅಂತ ಒಂದು ಪ್ರಶ್ನೆ ಇಲ್ಲಿದೆ. ಅಟ್ the same time ಶಕ್ತಿ ಪ್ರದರ್ಶನ ಇದು ಆಯಿತು, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿತ್ತಾ ಎನ್ನುವುದಕ್ಕೆ ಯಾವುದೇ ಬಲವಾದ ಸಾಕ್ಷ್ಯಗಳು ಹೈಕಮಾಂಡ್ ಕಡೆಯಿಂದ ಆಗಲಿ ರಾಜ್ಯದ ಕಡೆಯಿಂದಾಗಲಿ ಸಿಗ್ತಾ ಇಲ್ಲ. ಒಂದು ವೇಳೆ ಆ ಥರ ಎರಡೂವರೆ ವರ್ಷ ಎರಡೂವರೆ ವರ್ಷ ಪವರ್ ಶೇರಿಂಗ್ ಆಗಿಬಿಟ್ಟಿದೆಯಪ್ಪ ಅನ್ನೋ ವಿಷಯವೇ ನಿಜವಾಗ್ಬಿಟ್ಟಿದ್ರೆ, ದೆಹಲಿಗೆ ಹೋದಂಥ ಸಿದ್ದರಾಮಯ್ಯನವರು ಒಂದು ರಾಷ್ಟ್ರೀಯ ವಾಹಿನಿಯ ಮುಂದೆ ಐದು ವರ್ಷ ನಾನೇ C M, no power sharing, no question of power sharing ಅಂತ ಮಾತಾಡ್ಬಿಟ್ರು ಸಿದ್ದರಾಮಯ್ಯನವರು. ಹಾಗೆ ಮಾತನಾಡಿದ ನಂತರವೂ ಅವರಿಗೆ rahul gandhi ಅವೈಲಬಲ್ ಇದ್ದರು. rahul gandhi ಆಮೇಲೂ ಸಿಗ್ತಾರೆ ಅವ್ರಿಗೆ. ಆಮೇಲೆ ಬೇರೆ ನಾಯಕರನ್ನು ಮೀಟ್ ಮಾಡೇ ಬರ್ತಾರೆ ಸಿದ್ದರಾಮಯ್ಯನವರು, ಆರಾಮಾಗಿ ಕಂಫರ್ಟಬಲ್ ಆಗಿ ಬರ್ತಾರೆ ಅವರು. ಅಟ್ the same time ಇದೇ dk shivakumar ಅವರು ದೆಹಲಿಗೆ ಹೋದಾಗ rahul gandhi ಅವರಿರಲಿ, ಬೇರೆ ವೇಣುಗೋಪಾಲ್ ಅವ್ರನ್ನು ಕೂಡ ಮೀಟ್ ಮಾಡೋಕ್ಕೆ dk shivakumar ಅವ್ರಿಗೆ ಆಗಲಿಲ್ಲ, ಖಾಲಿ ಕೈನಲ್ಲಿ ಬಂದರು. ಆಯಿತು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸಿಗ್ತಾರೆ, ಕೇಳಿದಾಗ ನಿಮ್ಮ ಬಳಿ ನಂಬರ್ ಇದೆಯಾ ಅಂತ ಕೇಳಿಬಿಡ್ತಾರೆ. ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C C ಅಧ್ಯಕ್ಷರು, ನಿಮ್ಮ ಬಳಿ ನಂಬರ್ ಇದೆಯಾ ಅಂತ ಕೇಳಿಬಿಡ್ತಾರೆ. ಹಾಗಿದ್ದಾಗ ಇದೇ ಅಧ್ಯಕ್ಷರ ಸಮ್ಮುಖದಲ್ಲಿ ಹಿಂದೆ ಅಧಿಕಾರವನ್ನು ಹಿಡಿದಾಗ ಸಿದ್ದರಾಮಯ್ಯನವರು ಒಂದು ವೇಳೆ ಒಪ್ಪಂದ ಆಗಿದ್ದಿದ್ರೆ ಇದೇ ಡಿ ಕೆ she ಸವಾಲು ಹಾಕಿಬಿಡ್ತಾ ಇದ್ರು, ಹಠ ಮಾಡಿ ಕುತ್ಕೊಂಡ್ಬಿಡ್ತಾ ಇದ್ರು. ನಂಬರ್ ಹತ್ತು ಜನಪತ್ ರಸ್ತೆನಲ್ಲಿ ಹಠ ಮಾಡಿ ಕುತ್ಕೋತಾ ಇದ್ರು. ಏನ್ರಿ ಅವತ್ತೊಂದು ಮಾತು ಇವತ್ತೊಂದು ಮಾತಾ, ಅವತ್ತೆರಡೂವರೆ ವರ್ಷ ಅಂದ್ರಿ, ಈಗ ಐದು ವರ್ಷ ಅಂತಿರಲ್ಲ, ಹೇಗೆ ಅವ್ರು ಕಡಿವಾಣ ಹಾಕಲ್ವಾ ನೀವು, ನನಗೆ ಅಧಿಕಾರ ಕೊಡಲ್ವಾ ಅಂತ. dk shivakumar ಅವರು ಈ ಒಂದು ವಿಚಾರದಲ್ಲಿ ಹೈಕಮಾಂಡ್ನ ಅಭಯದ ಮೇಲೆ ನಿಂತ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರು ನಂಬರ್ ಮೇಲೆ ನಿಂತ್ಕೊಂಡಿದ್ದಾರೆ ಸದ್ಯಕ್ಕೆ. ಇದರ ಮಧ್ಯೆ ಈ ಕಡೆ ಛಲವಾದಿ ನಾರಾಯಣಸ್ವಾಮಿ ಅವರು ಐವತ್ತು ಕೋಟಿ ಆಫರ್ ಅಂತೆ ಶಾಸಕರಿಗೆ, ಕಾಂಗ್ರೆಸ್ ಒಳಗಡೆನೇ ಒಂದು ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಒಬ್ಬರು, ಇನ್ನೊಂದು ಇಲ್ಲ ಇಲ್ಲ ನೂರು ಕೋಟಿ ಅಂತೆ ಒಬ್ಬ ಶಾಸಕರಿಗೆ, ಪ್ಲಸ್ ಒಂದು ಬೆನ್ಸ್ ಕಾರ್ ಅಂತೆ, ಬೆನ್ಸೋ ಹೈ ಎಂಡ್ ಯಾವುದೋ ಒಂದು ಕಾರು, ತುಂಬ ಬೆಲೆ ಬಾಳುವಂಥ ಒಂದು ಕಾರಂತೆ, ಈ ಥರದ ಚರ್ಚೆಗಳು ನಡೀತಾ ಇದೆ. ಹಾಗಿದ್ದರೆ ಈ ಎರಡೂವರೆ ವರ್ಷ ಎರಡೂವರೆ ವರ್ಷ ಅನ್ನೋ ಅಗ್ರಿಮೆಂಟ್ ನಿಜವಾಗ್ಲೂ ಇತ್ತ, ಅಥವಾ ಐದು ವರ್ಷಕ್ಕೆ ಅಧಿಕಾರ ಅಂತ ಮಾತ್ರ ಮಾತಾಡಿದ್ರ ಡಿ ಸಿ ಎಂ ಹುದ್ದೆಗೆ ಅವತ್ತಿಗೆ ಇದೇ dk shivakumar ಅವರು ತೃಪ್ತಿ ಪಟ್ಟುಕೊಂಡಿದ್ರ? ಈಗ ಸುಮ್ಮನೆ ನಾನು ಏನು ಮಾಡದೆ ಸುಮ್ಮನೆ ಇದ್ದುಬಿಟ್ರೆ, ಎರಡೂವರೆ ವರ್ಷ ಆದಮೇಲೆ ಸುಮ್ಮನೆ ಇದ್ದುಬಿಟ್ರೆ ಮುಂದಿನ ದಿನಗಳಲ್ಲಿ ನನಗೇನೂ ದಕ್ಕದಂತಾಗಬಿಡುತ್ತಾ? ಆ ಕಾರಣಕ್ಕೆ ಹಠಕ್ಕೆ ಬಿದ್ದವರಂತೆ, ಜಿದ್ದಿಗೆ ಬಿದ್ದವರಂತೆ ಜೈಲಲ್ಲಿರ್ತಕ್ಕಂಥ ಶಾಸಕರನ್ನು ಬಿಡದೆ ತಲೆ ಎಣಿಕೆ ಮಾಡಿಕೊಂಡು ಬರ್ತಾ ಇದ್ದಾರಾ? ನೋಡಿ, ನೀವು ಜೈಲಲ್ಲಿದ್ದೀರಾ, ಇಷ್ಟು ಕಷ್ಟದಲ್ಲಿದ್ದೀರಾ ನೀವು, ನಾನು ನಿಮ್ಮ ಕೈ ಬಿಡಲ್ಲ ಇಂಥ ಟೈಮಲ್ಲಿ, ಹಾಗಿದ್ದರೆ ನನ್ನ ಸಪೋರ್ಟ್ಗಿರ್ಬೇಕು ನೀವು ಅಂತ. ಒಂದು ವೇಳೆ dk shivakumar ಅವರ ಬಳಿಯಲ್ಲಿ ಅಷ್ಟು ನಂಬರ್ಗಳು ಆಚೆನೇ ಇದ್ದುಬಿಟ್ರೆ ಇವರು ಜೈಲಿಗೆ ಹೋಗಿ ತಲೆ ಎಣಿಕೆ ಮಾಡ್ಕೊಬರುವಂತಹ ಪರಿಸ್ಥಿತಿ ಇವ್ರಿಗೆ ಬರ್ತಾ ಇತ್ತಾ? ಎಲ್ಲಿಗೆ ಹೋಗ್ತಾ ಇದೆ ಈ ಸರ್ಕಾರ? ತುಂಬ ಅಭದ್ರತೆ ಕಾಣಿಸ್ಕೊಳ್ತಾ ಇದೆಯಾ, ಅಥವಾ ಸಹಜವಾಗಿ ಒಂದು ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಇರಬಹುದಾದ ಸಖ ಅಂದರೆ ಸಹಜವಾದಂಥ ಅಭಿಲಾಷೆಗಳಿಗಾಗಿ ಈ ಥರದೊಂದು ಫೈಟ್ ನಡೀತಾ ಇದೆಯಾ ಇಲ್ಲಿ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಗೋವಿಂದರಾಜ್ ಅವರಿದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ನಿಮಗೆ ಗೋವಿಂದರಾಜ್ ಅವರು ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ಇನ್ನು ನಮ್ಮ ಜೊತೆ ನಂದಕಿಶೋರ್ ಅವರಿದ್ದಾರೆ, ರಾಜಕೀಯ ವಿಶ್ಲೇಷಕರು. ಸ್ವಾಗತ ನಿಮಗೆ ನಂದಕಿಶೋರ್ ಅವರು ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಫೈನ್. ನಾನೀಗ ನಾನು ಗೋವಿಂದರಾಜ್ ಅವ್ರು ಕೇಳ್ಬಿಡ್ತೀನಿ. ಗೋವಿಂದರಾಜ್ ಅವರೇ, ಈಗ ನನ್ನ ಇಡೀ ಪಾಯಿಂಟ್ ಇರೋದಿಲ್ಲಿ ಇಂಥ ಒಂದು ವಿಚಾರ ನಡೀತಾ ಇದೆಯಪ್ಪ. ಈಗ ಒಂದು ಮುಖ್ಯಮಂತ್ರಿ ಪಟ್ಟ, ಮುಖ್ಯಮಂತ್ರಿ ಹುದ್ದೆ, ಇದು ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿಬಿಟ್ರು ಐವತ್ತು ಕೋಟಿ ಆಫರ್ ಮಾಡಲಾಗ್ತಿದೆ, ಎಲ್ಲ ಕೊಡ್ತಾ ಇದ್ದಾರಂತೆ, ನಮ್ಮ ಕಡೆ ನಿಂತರೆ ಫ್ಲ್ಯಾಟ್ ಕೊಡ್ತೀನಿ, ಫಾರ್ಚುನರ್ ಕಾರ್ ಅಂತ ಅಂಶ. ಒಬ್ರು ಫಾರ್ಚುನರ್ ಅಂತಾರೆ, ಒಬ್ರು ಇನ್ನೊಂದು ಯಾವುದೋ ಬೆನ್ಸ್ ಅಂತ ಇರಲಿ ಬಿಡಿ. ಈಗ ಯಾರೀಗ ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಯಾರು ಇದು ಫೋನ್ ಮಾಡಿದ್ದು ನಿಮ್ಮ ಪಾರ್ಟಿಯಿಂದ? ನಿಮ್ಮ ಪಾರ್ಟಿಲಿ ಇಷ್ಟೊಂದು ಆಂತರಿಕ ವಿದ್ಯಮಾನಗಳ ಬಗ್ಗೆ?
ಸರ್, ಈಗ ಏನು ಪವರ್ ಶೇರಿಂಗ್ ಬಗ್ಗೆ ಏನು ಚರ್ಚೆ ಆಗ್ತಾ ಇದೆ, ಇದು ಯಾರು ನಾವು ಹೇಳಿದ್ದಂತಲ್ಲ, ಎಲ್ಲವೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಶಾಸಕರೇ.
ಹ್ಞೂ ಓಕೆ ಹ್ಞೂ
ಸೊ ಜೋಡೆತ್ತು ಜೋಡೆತ್ತು ಅಂತ ಹೇಳ್ಕೊಂಡು ಒಂದೆತ್ತು ಫಸ್ಟೇ ಡೆಲ್ಲಿಗೆ ಹೋಗುತ್ತೆ, ಆಮೇಲೆ ಇನ್ನೊಂದೆತ್ತು ಇನ್ ಲೇಟಾಗಿ ಹೋಗುತ್ತೆ.
ಹ್ಞೂ ಓಕೆ
ಸೊ ಈ ರೀತಿಯಾದ ತೋರ್ಪಡೆಗಳು ಯಾರಿಂದ ಆಗ್ತಾ ಇರ್ತಕ್ಕಂಥದ್ದು?
ಹ್ಞೂ
ಮೊನ್ನೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಉಪಮುಖ್ಯಮಂತ್ರಿಗಳಿಂದಲೇ ಆಗ್ತಾ ಇರ್ತಕ್ಕಂಥದ್ದು.
ಓಕೆ ಹ್ಞೂ
ಈಗ ಎರಡೂವರೆ ವರ್ಷ ಆಯಿತು, ನಾಗೇನಾನ ಮಾಡಿ ಪವರ್ ಶೇರಿಂಗ್ ಪಡಿಲೇಬೇಕು ಅಂತ ಹೇಳ್ಬಿಟ್ಟು dk shivakumar ಅವರು ಸಿದ್ದರಾಮಯ್ಯ ತಾ ಮುಂದೆ ನಾ ಮುಂದೆ ಅಂತ ಹೇಳ್ಬಿಟ್ಟು ಹೋಗಿ ಹೋಗಿರೋ ವಿಚಾರ, ಡೆಲ್ಲಿಗೆ ಹೋಗಿ ಹೋಗಿ ವಾಪಸ್ ಬರೇ ಕೈಲಿ ಬಂದಿರೋ ವಿಚಾರಗಳು ಆಲ್ರೆಡಿ ನಮಗೆ ಗೊತ್ತಿದೆ.
ಹ್ಞೂ ಹ್ಞೂ
ಸೊ ಬಂದಾದಮೇಲೆ ನಾನೇ ಐದು ವರ್ಷ ಮುಖ್ಯಮಂತ್ರಿ, ಇನ್ನೂ ಮೂರು ಬಜೆಟ್ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಯಾಕೆ ಹೇಳಿದ್ರು ಹಾಗಾದ್ರೆ?
ಹ್ಞೂ
ಅವ್ರಿಗೆ ಈಗ ಯಾರು ಬದಲಾವಣೆ ಅಂತ ಕೇಳಿದ್ದು ಯಾರಾಗಾದ್ರೆ?
ಓಕೆ
ಸೊ ಒಟ್ಟು ವಿಚಾರಗಳು ನಡೀತಾ ಇರ್ತಕ್ಕಂಥದ್ದೇ ಕಾಂಗ್ರೆಸ್ಸಿನ ಒಳಗಡೆ ಇರ್ತಕ್ಕಂಥದ್ದು.
ಹ್ಞೂ
ಈ ಕಾಂಗ್ರೆಸ್ನಲ್ಲಿ ದಿನ ಬೆಳಗಾದ್ರೆ ಒಬ್ಬೊಬ್ಬ ಶಾಸಕರು ಬಂದ್ಬಿಟ್ಟು ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಟ್ಟು ಈ ಇವತ್ತು ಜನರಲ್ಲಿ ಎಲ್ಲ ಒಂದ್ ಕಡೆ ಗೊಂದಲ ಮೂಡಿಸ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರೇ ಅಲ್ವಾ?
ಓಕೆ
ಸಿ ಈಗ ಒಂದ್ ಕಡೆ ಬಾಲಕೃಷ್ಣ ಅವ್ರು ಹೇಳ್ತಾರೆ, ಒಂದು ಟೀಮ್ ಮಾಡ್ಕೊಂಡು ಡೆಲ್ಲಿಗೆ ವಿಸಿಟ್ ಮಾಡ್ಕೊಂಡು ಯಾರನ್ನು ಭೇಟಿ ಹಾಕೋದ್ರು, ಯಾವ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೋದ್ರು, ಯಾವ ಸಮಸ್ಯೆಗಳು ಇಟ್ಕೊಂಡು ಹೈಕಮಾಂಡ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡಕ್ಕೋದ್ರು, ಹೋಗಿದ್ದಂಥ ವಿಚಾರ ಇರ್ತಕ್ಕಂಥದ್ದು ಏನನ್ನ ಮಾಡಿ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲೇಬೇಕು, ಅವಧಿ ಬಂದಿದೆ.
ಹ್ಞೂ
ಯಾಕೆಂದ್ರೆ ಹಿಂದೆ ಆರು ತಿಂಗಳ ಹಿಂದೆನೆ ಸನ್ಮಾನ್ಯ ರಾಜಣ್ಣವರು, ಕೆ ಎನ್ ರಾಜಣ್ಣವರು ನವೆಂಬರಲ್ಲಿ ಒಂದು ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಹಾಗಾದ್ರೆ? ಹೇಳಿದ್ದ ವಿಚಾರ ಬಂದ್ಬಿಟ್ಟು ಅದೇ ಕಾಂಗ್ರೆಸ್ನವರಲ್ವಾ?
ಓಕೆ
ಇವತ್ತು ನಮ್ಗೆ ಮಾಹಿತಿ ಬರ್ತಾ ಇರ್ತಕ್ಕಂಥದ್ದು ಅದೇ ಕಾಂಗ್ರೆಸ್ನವ್ರು ಹೇಳೋದ್ರಿಂದಲೇ.
ಹ್ಞೂ
ಇವತ್ತು ಕಾಂಗ್ರೆಸ್ನವ್ರು ಹೇಳೋದ್ರಿಂದಲೇ ತಾನೇ ಮಾಹಿತಿ ನಮಗೆ ಗೊತ್ತಾಗ್ತಾ ಇರೋದು.
ಓಕೆ ಈಗ ಹೇಳಿದ್ರಾ ಈಗ ಫಾರ್ಚುನರ್ ಕಾರು ಐವತ್ತು ಕೋಟಿ ಕೊಡ್ತಾ ಇದ್ದಾರೆ ನಮಗೆ, ನಮ್ಮನ್ನು ಕರೆದಿದ್ದಾರೆ ಅಂತ ನಿಮ್ಗೆ ಹೇಳಿದ್ರಾ?
ಸಿ ಇದೆಲ್ಲ ಇಲ್ಲ ಅಂದಿದ್ರೆ ಸರ್, ಈಗ ವಿಚಾರ ಇರೋದಕ್ಕೆ ನಾವು ಹಿಂದೆ ನೋಡ್ತಾ ಇರ್ತಕ್ಕಂಥದ್ದು ಸರ್, ಈಗ ಬೇರೆ ಪಾರ್ಟಿಯವರು ಎಲ್ಲನ ಎಮ್ ಎಲ್ ಎಗಳನ್ನ ಕರ್ಕೊಳೋದಿಕ್ಕೆ ಎಲ್ಲ ಒಂದ್ ಕಡೆ ಕುದುರೆ ವ್ಯಾಪಾರನೋ ಮತ್ತೊಂದು ವ್ಯಾದ ವ್ಯಾಪಾರ ಅಂತ ಆರೋಪ ಮಾಡ್ತಾ ಇದ್ರು.
ಓಕೆ ಹಾಂ ಹ್ಞೂ ಓಕೆ
ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಒಳಗಡೆನೆ ಕುದುರೆ ವ್ಯಾಪಾರಕ್ಕೆ ಎಲ್ಲ ಒಂದ್ ಕಡೆ AKHADA ಸ್ಟಾರ್ಟ್ ಆಗಿದೆ.
ಹ್ಞೂ ಓಕೆ ಹ್ಞೂ
ಅಂದ್ರೆ ಇದರ ಅರ್ಥ ಏನಾಗಾದ್ರೆ, ಇದ್ರ ಈಗ ನಾ ಎಕ್ಸಾಂಪಲ್ ನಾನು ಮೊನ್ನೆ ಕಳೆದ ಶುಕ್ರವಾರ
ಹ್ಞೂ ಏನೀಗ ಐವತ್ತು ಕೋಟಿ, ಈಗ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲೂ ಐವತ್ತು ಕೋಟಿ ಅಂತಾರೆ ನೀವು ಹೇಳೋದು?
ಸರ್ ಐವತ್ತಿರ್ಬೋದು ಅಲ್ಲ ನೋಡಿ ನೋಡಿ ಸರ್, ಈ ಈ ರೀತಿಯಾದ ನೋಡಿ ಸರ್, ಅಲ್ಲಲ್ಲ ಈಗ ನಮ್ಮ ಹಿರಿ ಅಲ್ಲ ನಿಖರವಾದ ಬೆಲೆ ಅಂತ ನಾನು ಕೋಟ್ ಮಾಡಲ್ಲ, ಒಂದು ಮಾಹಿತಿ ಏನು ಸಿಕ್ಕಿದ್ರೆ ಮಾಹಿತಿ ಆಧಾರದ ಮೇಲೆ ಇರ್ತಕ್ಕಂಥದ್ದು ವಿಚಾರವನ್ನು ನಮ್ಮ ನಾಯಕರುಗಳು ಇದನ್ನ ಮಾಧ್ಯಮದ ಮುಂದೆ ಮತ್ತೆ ಜನರ ಮುಂದೆ ಇಟ್ಟಿದ್ದಾರೆ.
ಕರೆಕ್ಟಾಗಿ ಹೇಳ್ಬೇಕು ನೀವು. ತುಂಬ ನಿಮಗೆ ಈ ಥರ ಭಾಳ ಅನುಭವ ಇರುವಂಥ ಪಾರ್ಟಿ ನೀವು, ತುಂಬ ಎಕ್ಸ್ಪೀರಿಯನ್ಸ್ಡ್ ಪಾರ್ಟಿ ಇದ್ದೀರಿ ನೀವು, ಜೆ ಡಿ ಎಸ್ ಎಲ್ಲ. ಕರೆಕ್ಟಾಗಿ ಹೇಳ್ಬೇಕು ಈ ಬೆಲೆ, ನಿಖರವಾದ ಬೆಲೆ ಹೇಳ್ಬೇಕು ಶಾಸಕರದ್ದು ಈಗ. ಮತ್ತೆ ಹಾಂ ಓಕೆ
ನೀವು ಇಲ್ಲ ಅನ್ನೋದಾದ್ರೆ ನಾಳೆ dk shivakumar ಇರಲಿ, ಮತ್ತೆ ಯಾರು ಶಾಸಕರಿದ್ದಾರೆ, ನಾವು ಯಾರು ದುಡ್ಡು ತಾಣ್ತಾ ಇಲ್ಲ ಅಂತ ಹೇಳ್ಬಿಡ್ಲಿ ಹಾಗಾದ್ರೆ.
ಈಗ.